Welcome to Kumar Vitla YouTube channel. ನನ್ನ ಜೊತೆ ಇರುವಂಥ ಕೋತಿಗಳೆಲ್ಲ ಇಲ್ಲಿದ್ದಾವೆ. Welcome back Kumar Vitla YouTube channel. ಇವತ್ತು ಮತ್ತೆ ಒಂದು ಖುಷಿಯ ಪಯಣ ನಮ್ಮ ಯತೀಶ್ ಅವ್ರ ಜೊತೆ.
Hi everyone.
ಆ, ನಾವು ಮತ್ತೆ ಪೊಳಲಿ ಮತ್ತು ಕಟೀಲು Temple ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಯತೀಶ್ ಅವ್ರು ನನಗೆ ಎರಡು ಬೈಬೇಕಿತ್ತು, ಯಾಕಂದರೆ ಯಾವತ್ತೂ ಕಾಯಿಸೋದಿಲ್ಲ, ಆದರೆ ಕಾಯಿಸೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ನಾನು. ಇವತ್ತು ಮಾತ್ರ ಸ್ವಲ್ಪ ಹೇಳುವಾಗ ಲೇಟಾಗಿ.
ಅಲ್ಲ, ಅದೇ ಒಂದ್ ಒಂದ್ ನಿಮಿಷ, ಅದೆಂತ ಕಾಯಿಸುದಿಲ್ಲ, ಕಾಯಿಸುದಲ್ಲೇ ಎಕ್ಸ್ಪರ್ಟ್, ಅದೆಂತ ಎರಡು ವಿಷಯ ಏನಂತ ಅರ್ಥ ಆಗ್ಲಿಲ್ಲ.
ಅಂದರೆ ಅವ್ರು ಗೊತ್ ಗೊತ್ತಾಗದ ರೀತಿಯಲ್ಲಿ ಕಾಯಿಸೋದು ನಾನು ಅಂತ, ಏನೇನೋ ಹೇಳಿ ಮ್ಯಾನೇಜ್ ಮಾಡ್ತೀನಿ ಅಂತ. ಹ್ಮ್. ಹಾಗೆ ಮತ್ತೆ ಯತೀಶ್, ಹೇಗಿದ್ದೀರಾ?
ಹಾ, ಆರಾಮ.
ಆರಾಮಾಗಿದ್ದೀರಾ? ಸೂಪರ್. ಸೊ ಅದು ನಂಗೆ ನಂಗೆ ಖುಷಿಯಾಗಿದ್ದು ಅಂದ್ರೆ ಈ ಬ್ಯುಸಿ ನಡುವೆ ಟೈಮ್ ಸಿಗ್ತಿಲ್ಲ ಆ ಥರ ಹೇಳ್ತಾರಲ್ಲ ಎಲ್ರು, ನೀವು
ಅದೆಲ್ಲ ಸುಮ್ನೆ ಫಾರ್ಮಾಲಿಟಿಗೆ ಹೇಳುದು ಎಲ್ರು, ಯಾರು ಆತರ ಇರೋದಿಲ್ಲ,
ಎಲ್ರು ಆರಾಮಾಗಿರ್ತಾರೆ.
ಆರಾಮಾಗಿರ್ತಾರೆ. ಹೆಸರು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟೇ ಮಾಡ್ತಾರೆ, ಎಷ್ಟು ಎಂಜಾಯ್ ಮಾಡ್ಬೇಕು ಅಷ್ಟೇ ಎಂಜಾಯ್ ಮಾಡ್ತಾರೆ. ಬಟ್ ಫಾರ್ಮಾಲಿಟಿಗೆ ಹೇಳುವಾಗ ಸ್ವಲ್ಪ ಬ್ಯುಸಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದಕ್ಕೊಂದು ಒಂದು ಒಳ್ಳೆ ಸ- ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ಕುಮಾರ್. ನಾವು ಇವೆಂಟಿಗೆಲ್ಲ ಹೋಗ್ತೇವಲ್ವಾ, ಅಲ್ಲೆಲ್ಲರೂ ನೋಡಿ ಯಾರು ಬಂದ್ರು ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ಪೀಪಲ್ ಅಲ್ಲಿ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಮಾತ್ರ ಅಲ್ಲಿ, ಅಂದ್ರೆ ಆ ಫಂಕ್ಷನಿಗೆ ಅಂತಾನೆ ಅವ್ರು ಟೈಮ್ ಕೊಡೋರು ಇರ್ತಾರೆ. ಮತ್ತೆ ಎಲ್ಲರೂ ನನಗೆ ಅಲ್ಲಿ ಹೋಗ್ಲಿಕ್ಕುಂಟು, ನನಗೆ ಇಲ್ಲಿ ಹೋಗ್ಲಿಕ್ಕುಂಟು, ನನಗೆ ಕೆಲಸ ಉಂಟು, ನನಗೆ ಅದು ಇದು ಎಲ್ಲ ಸುಮ್ಮನೆ ಬೊಗಳೆ ಬಿಡ್ತಾರೆ. ಏನಿಲ್ಲ, ಊಟ ಮಾಡಿ ಮನೆಗೆ ಹೋಗಿ ಸೋಫಾದಲ್ಲಿ ಮಲ್ಕೊಳ್ಳೋದು ಅಷ್ಟೇ, ಯಾರು ಬಿಸಿ ಇರೋದಿಲ್ಲ ಅಷ್ಟೊಂದು.
ಮಲ್ಕೊಡು. ಎಸ್, ಇದು ನಿಜ, ನಾನು ಕೂಡ ನೋಡಿದ್ದೀನಿ. ಸುಮ್ಮನೆ ಅಲ್ಲಿವರೆಗೂ ಹೋಗೋವರೆಗೂ ಅರ್ಜೆಂಟ್ ಮಾಡ್ತಾರೆ, ಮತ್ತೆ ಬೇಕಾದ್ರೆ ಏನು ಊಟ ಸಿಗೋ ತನಕ ಮಾತ್ರ. ಕೆಲವರು ಆಮೇಲೆ ಹೋಗುದಿಲ್ಲ, ಡ್ಯಾನ್ಸ್ ಮಾಡ್ತಾ ಅಲ್ಲಿ ಇರ್ತಾರೆ ಬೇಕಾದ್ರೆ.
ಅದೌದು.
ಸೊ ಹಾಗೆ ಇವತ್ತು ನಿಮಗೆ ಅಂದ್ರೆ ಯಾಕೆ ಇವತ್ತು ಮನಸ್ಸಾಗಿದ್ದು ಹೋಗುವ ಹಾಗೆ ಹೀಗೆ ಅಂತ?
ಪೊಳಲಿ ಕಟೀಲಿಗ ಅಂದ್ರೆ ಆಕ್ಚುಲಿ ಪೊಳಲಿ ಕಟೀಲಿಗೆ ಒಂದು ವಾರಕ್ಕೊಮ್ಮೆ ಶುಕ್ರವಾರ ಆ ಥರ ಎಲ್ಲ ಹೋದ್ರೆ ಒಳ್ಳೇದು. ಬಟ್ ನನಗೇನು ನನ್ನ ನನ್ನ ವಿಷಯ ಏನಂತ ಹೇಳಿದ್ರೆ, ನನಗೊಂದು ಏನಾದ್ರೂ ಆಸೆ ಆದ್ರೆ ನನಗೆ ಆಸೆ ಆಗುದಿಲ್ಲ, ಅಂದ್ರೆ ಈ ತರ ಇರ್ಬೇಕು, ಇದು ತಕೊಳ್ಬೇಕು, ಇದು ಮಾಡ್ಬೇಕು, ಅದೇ ಏನು ನನ್ನ ತಲೆಯಲ್ಲಿ ಬರುದಿಲ್ಲ. ಇನ್ ಕೇಸ್ ಬಂದ್ರೆ ಅದು ಆಲ್ಮೋಸ್ಟ್ ನಾನು ಮಾಡ್ತೇನೆ, ಅಂದ್ರೆ ಅದೇ ಟೈಮಲ್ಲಿ ಮಾಡಿ ಆಗ್ಬೇಕು, ಏ ಏನೇ ಆಗ್ಲಿ. ಅದು ನಾನು ನನ್ನ ತಲೆಯಲ್ಲಿ ಯಾವಾಗ ಓಡ್ ಓಡ್ತಾ ಇದೆ ಅವಾಗ ನಾನು ಮಾಡಿ ಬಿಡ್ತೇನೆ. ಸೊ ಹಾಗೇನೆ ಇವಾಗ ನನಗೆ ಪೊಳಲಿ ಮತ್ತೆ ಕಟೀಲಿಗೆ ಹೋಗ್ಬೇಕು ಅಂತ ಮನಸ್ಸಾಗಿದೆ, ಒಂದು ಒಳ್ಳೆಯ ಉದ್ದೇಶ ಮನಸ್ಸಲ್ಲಿದೆ, ಅದಕ್ಕೋಸ್ಕರ. ಸೊ ಉದ್ದೇಶ ಈಡೇರಿದ್ಮೇಲೆ ನಾನು ಹೇಳ್ತೇನೆ ಈಡೇರಿತು ಅಥವಾ ಅದಾಗ್ತಾ ಇದೆ ಅಂತ.
ಸೊ ಅಲ್ಲಿವರೆಗೆ
ಓಕೆ, ಈಡೇರ್ಲಿ. ನಿಜವಾಗ್ಲೂ ಅಷ್ಟೇ, ನನಗೂ ಅಂದರೆ ಏನು ಗೊತ್ತಾ, ನಾನು ಒಬ್ನೇ ಒಬ್ಬನೇ ಕೂಡ ಹೋಗಿದ್ದೇನೆ. ಆದರೆ ನನಗೆ ಜಾಸ್ತಿ ಒಂದು ಪ್ರಮೋದ್ ಅವರಿದ್ದಾರಲ್ಲ, ಪಮ್ಮು ಪಮ್ಮು ಇದ್ದಾಗ ಅಂದರೆ ಸುಮ್ಮನೆ ಕಟೀಲು ಪೋಯ, ಇಲ್ಲಿ ಈಡೆ ಪೋಯ, ಪೊಳಲಿ ಪೋಯ ಅಂತೇಳಿ ಹೈಯೆಸ್ಟ್ ನಾವು ಕಟೀಲ್ಗಂತೂ ಮಿಸ್ಸೇ ಮಾಡಿಲ್ಲ. ನಾವು ತೊಕ್ಕೊಟ್ಟಲ್ಲಿ ರೂಮಲ್ಲಿರುವಾಗದಿಂದ ಹಿಡಿದು ಈಗ ಮಂಗಳೂರು ಕಡೆ ಎಲ್ಲ ಬಂದಿದ್ದೀವಿ. ಆದರೂ ಕೂಡ ಬಟ್ ತೊಕ್ಕೊಟ್ಟಲ್ಲಿರುವಾಗ ನಿಜವಾಗಿ ಲಾಂಗ್ ನಮಗೆ, ಬಟ್ ಲಾಂಗ್ ಆದರೂ ಕೂಡ ಹೈಯೆಸ್ಟ್ ಹೋಗಿದ್ದೀವಿ.
ಹಾ, ಅಲ್ಲಿಂದ ಹಾ ಹಾ
ಈಗ ಸ್ವಲ್ಪ ಮಂಗಳೂರು ಕಡೆ ಇದ್ದೀವಿ, ಹತ್ರ ಆದರೂ ಕೂಡ ಅಷ್ಟು ಹೋಗೋಕ್ಕಾಗ್ತಾ ಇಲ್ಲ ಅಂತ ಅದೊಂದು ವಿಷಯನೇ ಆಗಿಲ್ಲ.
ಹತ್ರ ಅದು ಅದು ವಿಷಯನೇ ಹಾಗೆ. ಹಾ, ಹತ್ರ ನಾವು ಯಾವಾಗ ಹತ್ರ ಇರ್ತೇವೆ ಅವಾಗ ನಮ್ಗೆ ಅದು ಸ್ವಲ್ಪ ಆ, ಎಂತ ಹೇಳ್ತಾರೆ, ಆಲಸ್ಯ, ನೆಗ್ಲಿಜೆನ್ಸಿ ಅಂತ ಹೇಳ್ತಾರೆ. ಅಂದ್ರೆ ಆ ಹತ್ರ ಅಲ್ವಾ ಅಂತ. ಅದೇ ದೂರ ಇದ್ದಾಗ ನಮ್ಗೆ ಹೋಗುವಂತ ಆಗ್ತದೆ.
ಹೌದು, ಅದು ನಿಜ.
ದೂರ.
ದೂರ ಇದ್ದಾಗ ಅದರಲ್ಲಿ ಒಂದು ಖುಷಿ. ಮತ್ತೇನು ಗೊತ್ತಾ, ನಮ್ದು ನಾವು ಕಟೀಲು ಹೋಗ್ತಾ ಇದ್ದ ತೊಕ್ಕೊಟ್ಟು ರೂಮಲ್ಲಿ ಇದ್ದಾಗ ನಮ್ಮ ಏಜ್ ಕೂಡ ಅಷ್ಟೇ, ಜಸ್ಟ್ ಡಿಗ್ರಿ ಆಗಿ ಹೊರಗೆ ಬಂದಿದ್ದೇವೆ ಅಷ್ಟೇ.
ಹಾ.
ಹೊಸ ಕನಸು ಇರ್ತದೆ, ಹೊಸ ಆಪರ್ಚುನಿಟೀಸ್ ಇರ್ಬೋದು, ಹೊಸ ಪ್ರಪಂಚ ನಮ್ದು.
ಹ್ಮ್.
ಅಂದ್ರೆ ಕಾಲೇಜ್ ಬಿಟ್ಟು ನಾವು ಒಂದು ರೂಮ್ ಮಾಡಿಕೊಂಡು ನಮ್ಮದೇ ಆದ ಕೆಲಸಗಳನ್ನು ಮಾಡಿಕೊಂಡು, ಸೊ ಆ ಥರ ಇದ್ವಿ ಅಲ್ಲ.
ನಾವು ತಲುಪಿದ್ವಿ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಿಯ ದೇವಸ್ಥಾನ.
ಹೌದು.
ಸೊ ಅದೊಂದು ಚೆನ್ನಾಗಿ ಹೋಗ್ತಾ ಇತ್ತು.
ಈ ಕ್ಷೇತ್ರದಲ್ಲಿ ಬಂದರೆ ಅದೇನೋ ಒಂದು ರೀತಿಯ ಧನಾತ್ಮಕ
ಮತ್ತೆ ನೀವು ಹೇಗಿದ್ದೀರಾ?
ನಾನು ತುಂಬಾ ಬ್ಯುಸಿ ಅಂತ ಹೇಳಕ್ಕಾಗಲ್ಲ.
ಚಿಂತನೆಗಳು, ಧನಾತ್ಮಕ ಕಲ್ಪನೆಗಳು, ಆ ರೀತಿ ಒಂದು ಭಾವನೆಗಳು ನಮ್ಮ ಮನಸ್ಸಿಗೆ ಸುತ್ತಕೊಳ್ಳುತ್ತೆ. ಹಾಗೆಯೇ ಆ ತಾಯಿಯ ಕೃಪೆ ಅನ್ನುವಂಥದ್ದು ನಮಗೆ ಲಭಿಸುತ್ತೆ. ಆ ಅನುಭವ ನಮಗೆ ಆಗುತ್ತೆ ಖಂಡಿತವಾಗ್ಲೂ. ಹಾಗೆಯೇ ಆ ದೇವಸ್ಥಾನದಲ್ಲಿ ಅದೆಷ್ಟು ಹೊತ್ತು ಕಳೆದರೂ ಕೂಡ ನಮಗೆ ಹೊತ್ತು ಕಳೆದದ್ದು ಗೊತ್ತಾಗೋದಿಲ್ಲ. ಏನೋ ಒಂದು ರೀತಿಯಲ್ಲಿ ಒಳಿತು ಮತ್ತು ನಮಗೇನು ಒಳ್ಳೆಯದು ಬೇಕಾಗಿದೆ ಅದೆಲ್ಲವೂ ಕೂಡ ನಮಗೆ ಸೇರಿಕೊಳ್ಳುತ್ತೆ ಅನ್ನುವಂಥ ಧೈರ್ಯದ ಭಾವನೆ ಆ ಕ್ಷೇತ್ರದಲ್ಲಾಗುವಂಥದ್ದಂತೂ ನಿಜ. ಆಮೇಲೆ ನಾನು ಯತೀಶ್ ಅವರು ಅಲ್ಲೇ ಇದ್ದಂಥ ಹೋಟೆಲಿಗೆ ಹೋಗಿ ಚಹಾ ಮತ್ತು ತಿಂಡಿಯನ್ನು ಸೇವಿಸ್ಕೊಂಡ್ವಿ. ಚಪಾತಿ ಇತ್ತು, ಅವರು ವಡ ತಗೊಂಡ್ರು. ಆಮೇಲೆ ಅಲ್ಲಿಂದ ನಾವು ಹೊರಟ್ವಿ.
ಓಕೆ, ನಾವು ಈಗ ಕಟೀಲು ಟೆಂಪಲಿಗೆ ಹೋಗ್ತಾ ಇದ್ವಿ. ಪೊಳಲಿ ಟೆಂಪಲಿಗೆ ಹೋದ್ವಿ. ನನಗಂತೂ ಅಲ್ಲಿಂದ ಬರೋಕ್ಕೆ ಮನಸ್ಸಿರ್ಲಿಲ್ಲ. ಯತೀಶ್ ಅವರು ಒಳಗೆ ಕೂತಿದ್ರು ತುಂಬ ಹೊತ್ತು, ಒಂಥರ ಧ್ಯಾನ ಏನೋ ಮಾಡ್ತಾ ಇದ್ರು ಅನ್ನಿಸ್ತದೆ, ಪ್ರಾರ್ಥನೆನೋ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೇಗೆ ಅನ್ನಿಸ್ತು ಪೊಳಲಿಗೆ ಹೋಗಿ?
ಪೊಳಲಿ ನನಗೆ ತುಂಬಾ ಫೇವ್ರೇಟ್ ಆದ ಒಂದು ಸ್ಥಳ ಖಂಡಿತವಾಗ್ಲೂ. ಆ ತಾಯಿಯನ್ನು ನೋಡುವಾಗಲೇ ಮತ್ತೆ ಅದ್ರ ಒಳಗೆ ದೇವಸ್ Temple ಒಳಗೆ ಹೋದ ಕೂಡ್ಲೆ ಉಂಟಲ್ಲ, ಆ ವೈಬೆ ಬೇರೆ ಬರ್ತದೆ.
ಹ್ಮ್
ನೀವು ಹೇಳಿದಲ್ಲ ಧ್ಯಾನ ಮಾಡ್ತಿದ್ರು ಅಂತ, ನನಗೆ ಎದ್ದೇಳಿಕ್ಕೆ ಮನಸ್ಸೇ ಬರ್ಲಿಲ್ಲ.
ಹ್ಮ್
ಆಕ್ಚುಲಿ ನಾನು ಜ್ಞಾನ ಆ ಮೆಡಿಟೇಷನ್ ಅದೆಲ್ಲ ಏನು ಮಾಡುದಿಲ್ಲ.
ಹಾ,
ಬಟ್ Temple ಹೋಗುವಾಗ ನನಗೆ ಸ್ವಲ್ಪ ಆ ತರ ಆಗ್ತದೆ. ನಾನು ಅಂದ್ರೆ ಕಣ್ಣು ಮುಚ್ಚಿ ನಾವು ಏನಾದ್ರು ಬೇಡ್ತೇವೆ ನೋಡಿ, ನನಗೆ ಅದು ಡೈರೆಕ್ಟ್ ನನಗೆ ಗೊತ್ತಾಗದೆ ನನಗೆ ಹೋಯ್ತು ಆ ತರ, ಎದ್ದೇಳ್ಲಿಕ್ಕೆ ಮನಸ್ಸು ಬರ್ಲಿಲ್ಲ, ಮತ್ತೆ ನೆನಪಾಯ್ತು.
ಹೌದೌದು. ಓಕೆ. ನಿಜ ಅಲ್ಲ, ನಾನು ಅನ್ಕೊಳ್ಳುದು ನಾವು ನೀವಾಗ ನಾವು ದೇವಸ್ಥಾನದ ಹೊರಗೆ ಬಂದು ತುಂಬಾ ಮಾತಾಡಿದ್ವಿ. ಅಂದ್ರೆ ಈ ದೇವಸ್ಥಾನದಲ್ಲಿ ಸಿಗುವಂತ ವೈಬ್, ಅಲ್ಲಿರುವಂತ, ಅಂದ್ರೆ ಅಲ್ಲಿ ನಮಗೆ ನಮ್ಮ ಮನಸ್ಸಿನೊಳಗೆ ಏನಾಗ್ತದೆ ಅದರ ಬಗ್ಗೆ ನಾವಿಬ್ರು ಮಾತಾಡಿದ್ವಿ. ಸೊ ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಮನೆ ಇರ್ಬೋದು ಅಥವಾ ಎಂಥ ಜಾಗನೇ ಇರ್ಬೋದು, ಆದ್ರೆ ಆ ಕೆಲವೊಂದು ದೇವಸ್ಥಾನದಲ್ಲಿ ಸಿಗುವಂತ ಆ ಏಕಾಗ್ರತೆ ಇರ್ಬೋದು ಅಥವಾ ಒಂದು ಆ ಸ್ಪಿರಿಚುವಲ್ ಕನೆಕ್ಷನ್ ಬೇರೆ ಎಲ್ಲೂ ಕೂಡ ಅದು ಆಗುದಿಲ್ಲ ಅಂತ.
ಹ್ಮ್ ಇಲ್ಲ, ಅದೇ ಜ್ಞಾನ ನೀವು ಮನೇಲಿ ಏನಾದ್ರು ಮಾಡ್ತಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಎರಡು ನಿಮಿಷ ಕೂಡ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಸೊ ಬಟ್ ಅದೊಂದು ಒಳ್ಳೆ ವೈಬ್ ಅಂತ ಹೇಳ್ಬೋದು. ಮತ್ತೆ ಕೂಡ ನಿಮ್ಗೆ ನಾನು ಅದೇ ನಿಮ್ಗೆ ಗೊತ್ತಿದೆಯಲ್ಲ, ಪೊಳಲಿ ಅಂತ ಹೇಳಿದ್ರೆ ತುಂಬಾ ಇಷ್ಟ ಎಲ್ರಿಗೂ ಕೂಡ. ಆ ತಾಯಿಗೂ ಅಷ್ಟೇ, ಭಕ್ತರು ಅಂದ್ರೆ ತುಂಬಾನೇ ಇಷ್ಟ ಅವರಿಗೆ, ರಾಜರಾಜೇಶ್ವರಿಗೆ.
ಈಗ ಪೊಳಲಿ ಅಮ್ಮನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನಗೆ ನನ್ನ ಅಮ್ಮನ ನೆನಪಾಯಿತು. ನಾನು ದೇವಸ್ಥಾನದಲ್ಲಿ ಇರಬೇಕಾದ್ರೆ ಅವರದ್ದು ಕಾಲ್ ಬಂತು. ನಾನು ಹೇಳಿದೆ ಇಲ್ಲಿದ್ದೀನಿ, ಇವಾಗ ಮಾಡ್ತೇನೆ ಅಂತ. ಹಾಗಾಗಿ ನಾನು ಅಮ್ಮನಿಗೆ ಒಂದು ಫೋನ್ ಮಾಡ್ತೇನೆ, ಇಲ್ಲದಿದ್ರೆ ಅಮ್ಮ ಮತ್ತೆ ಹೇಳ್ಬೋದು ನಿಂಗೆ ನೆನಪೇ ಇರುದಿಲ್ಲ ಮಾರ್ರೆ ಹೊರಗಡೆ ಹೋದ್ರೆ ಅಂತ. ಅಂದ್ರೆ ಈಗ ನಾವಿಬ್ರು ಮಾತಾಡುವಾಗ ತುಂಬ ಸೀರಿಯಸ್ ಆಗಿ ಮಾತಾಡ್ತೇವಲ್ಲ, ನಾನು ತುಂಬ ಅಲ್ಲ ವ್ಲಾಗಲ್ಲಿ ಮಾತ್ರ ಹಾಗೆ ಮಾತಾಡುದು, ಬೇರೆ ತಮಾಷೆ ಮಾತಾ ಆದ್ರೂ ಕೂಡ ನನಗೆ ಅನಿಸ್ತದೆ ಈಗ ನಾವಿಬ್ರು ಸ್ವಲ್ಪ ಸೀರಿಯಸ್.
ಲಾಗಲ್ಲಿ ಮಾತ್ರ. ಆ, ನಾವಾ ಇಬ್ರು ಹೌದು, ಸ್ವಲ್ಪ life ಬಗ್ಗೆ ಅಥವಾ ಸ್ವಲ್ಪ ಸೀರಿಯಸ್ ಬಗ್ಗೆನೇ ಮಾತಾಡೋದು ಜಾಸ್ತಿ, ಫನ್ ಕಡಿಮೆ ಅಲ್ವಾ?
ಹೌದು, ಜಾಸ್ತಿ ಅದೇ ಮಾತಾಡ್ತೇವೆ, ಫನ್ ಕಡಿಮೆ. ಕೆಲವ್ರ ಜೊತೆ ಯಾವ ರೀತಿ ಇರ್ತದೆ ಗೊತ್ತಾ, ಫ್ಯೂಚರ್ ಅದು ಇದು life ಬಗ್ಗೆ ಅದೆಲ್ಲ ಕಮ್ಮಿ ಇರ್ತದೆ, ಸುಮ್ಮನೆ ತಮಾಷೆ ಮಾಡ್ತಾನೆ ಇರುದು ಆ ಥರ ಇರ್ತದೆ.
ತಮಾಷೆ ಮಾತ್ರ, ಬೇರೆ ಸೀರಿಯಸ್ ವಿಷಯ ಇಲ್ಲ.
ನಾವಿಬ್ರು ಆ ಥರ. ಆ್ಯಂಡ್ ನನಗೆ ಪಮ್ಮನ ಹತ್ರ ಹೇಗೆ ಗೊತ್ತುಂಟಾ, ವ್ಲಾಗಲ್ಲಿ ಫನ್ ಅದು ಇದೇ ಇರ್ತದೆ, ಸೀರಿಯಸ್ ಟಾಪಿಕ್ ಯಾವುದು ಬರಲ್ಲ. ಮತ್ತೆ ಈ ಥರ ಮಾತಾಡುವಾಗ ಫುಲ್ ಸೀರಿಯಸ್ ಆ ಥರ ಎಲ್ಲ ಮಾತಾಡೋದು ಗೊತ್ತಾಯ್ತಾ, ಆ ಚೇಂಜ್ ಆ ಥರ, ಆ ಉಲ್ಟಾ.
ಚೇಂಜ್ ಉಲ್ಟಾ.
ಸೊ ಆ ಥರ ಒಬ್ಬೊಬ್ಬರ ಹತ್ರ ಒಂದೊಂದು ರೀತಿಯ ವೈಬ್ ಕನೆಕ್ಟ್ ಆಗಿರ್ತದೆ ನಮಗೆ.
ಹೌದೌದು,
ನಾನು ನಿಮ್ಮ ಹತ್ರ ಉಂಟಲ್ಲ ತಮಾಷೆ ತಮಾಷೆಯಾಗಿ ಮಾತಾಡ್ಬೇಕಂತ ತಮಾಷೆ ಮಾಡ್ಬೇಕಷ್ಟೇ. ಅಂದ್ರೆ ಅದು ಯಾವುದು ಕೂಡ ಅದು ಆ ಅದು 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 ಅದರಷ್ಟಕ್ಕೆ ಕ್ರಿಯೇಟ್ ಆಗ್ಬೇಕಂತ, ಅದನ್ನು ನಾವು ಸೃಷ್ಟಿಸ್ಲಿಕ್ಕೆ ಆಗುದಿಲ್ಲಲ್ಲ.
ಬರುದಿಲ್ವಾ ತಮಾಷೆ? ಹೌದೌದು. ಹ್ಮ್
ಸ್ಟೇಜಲ್ಲಿ ಆದ್ರೆ ಮಾಡ್ಬೋದು, ಲೈಫಲ್ಲಿ ಕಾಮಿಡಿ ಕ್ರಿಯೇಟ್ ಮಾಡೋಕ್ಕಾಗಲ್ಲಲ್ಲ.
ಹಾ. ಅದ
ಹ್ಮ್ ಹಾಗೆ.
ನಾವು ಕೂಡ ಇವಾಗ ಸ್ವಲ್ಪ ಕಾಮಿಡಿ ಅಂತರ ಆಗಿದ್ದೇವಲ್ಲ ಪೋಸ್ಟ್ನವರೆಲ್ಲ.
ಹೌದು ಮಾರ್ರೆ, ಹೌದು.
ಅಯ್ಯೋ ದೇವ್ರೆ,
ಹ್ಮ್ ಹಾಗೆಲ್ಲ ಆಗಿದೆ. ಮತ್ತೆ ಜೀವನ ಹೋಗ್ತಾ ಇದೆ, ಹೇಗೆ ಅಂತ ಗೊತ್ತಿಲ್ಲ.
ಇರ್ತದೆ, ಹೋಗ್ಬೇಕು.
ಈ ಹೌದು, ಇದು ಈ ಗುಂಡಿ ಅಂತ ಹೇಳುವಾಗ ನೆನಪಾಯ್ತು, ನಮ್ದು ಶಾರ್ಟ್ ಫಿಲ್ಮ್ ನೋಡಿದ್ರಾ?
ಜೀವನ ಒಂಥರ ಗುಂಡಿ ಎಲ್ಲ ಇರ್ತದೆ, ಗುಂಡಿ, ತೋಡು, ಕಲ್ಲು, ಮಣ್ಣು. ಏ ನೋಡಿದೆ ನಾನು.
ಹೇಗಾಯ್ತು?
ಸ್ವಲ್ಪ ಗುಂಡಿ ಅಂತ ನೆನಪಾಗ ನೆನಪಾದದ್ದು ಒಳ್ಳೇದಾಯ್ತು. ಆಕ್ಚುಲಿ ನೀವು ಕಳಿಸುವಾಗ ನಂಗೆ ನೋಡ್ಲಿಕ್ಕೆ ಆಗ್ಲಿಲ್ಲ, ಬಟ್ ನನಗೆ ಗೊತ್ತು ಒಂದಿತ್ತು ಫ್ರೀಯಾಗಿ ನೋಡುವ ಅಂತ.
ಹಾ ಹಾ
ಆ, ಅದೇ ಅದರ ಕಾನ್ಸೆಪ್ಟ್ ತುಂಬಾ ಒಳ್ಳೇದಿತ್ತು ನನಗೆ.
ಹ್ಮ್ ಹ್ಮ್
ಆಕ್ಚುಲಿ ಒಂದು ಮೂವಿಯಲ್ಲಿ ಕೂಡ ನಮ್ಮ ಈಗಿನ ಕರೆಂಟ್ ಸಿಚುವೇಶನ್ ಹೇಳ್ಬೋದು ಅಂತ ಒಂದು ಹೇಳಿದ್ರಲ್ಲ, ಅದೊಂದು ನನಗೆ ಕಾನ್ಸೆಪ್ಟ್ ಒಂದು ಲೈಕ್ ಆಯ್ತು.
ಹ್ಮ್ ಹ್ಮ್
ಬಟ್ ಒಂದೊಂದು ಅದರೊಂದು ಅದರಲ್ಲೊಂದು ಭಾವನೆ ಇತ್ತು ಗೊತ್ತಾ. ಈಗ ಅವರು ಮೊನ್ನೆ ಎಲ್ಲ ಆ ಗುಂಡಿಗೆ ಬಿದ್ದು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರು, ಕೈ ಕಾಲೆಲ್ಲ ಕಲ್ಕೊಂಡ್ರು ಕೆಲವರು.
ಹ್ಮ್ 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 ಹ್ಮ್
ನಮ್ಮ ಮಂಗಳೂರಲ್ಲಿ ಬೇರೆ ಬಿಡಿ, ಆ ಥರ ಎಲ್ಲ ಆದವರು ಇದ್ದಾರೆ. ಸೊ ಅವ್ರಿಗೆ ತುಂಬಾ ಕನೆಕ್ಟ್ ಆಗ್ತದೆ ಅಂತ ಆ ಒಂದು ವಿಷಯ.
ಹೌದೌದು.
ಬಟ್ ಮತ್ತೆ ಅದರ ಜೊತೆ ಕೂಡ ಇವಾಗ್ಲೂ ಅಷ್ಟೇ, ನನಗೆ ಈ ರೋಡಲ್ಲಿ ಆ ಗುಂಡಿ ಎಲ್ಲ ನೋಡುವಾಗ ಅದರ ನನಗೆ ನೆನಪಾಗೋದು ಒಂದೇ, ನಾವೆಲ್ಲ ಕಾರಲ್ಲಿ ಹೋಗ್ತೇವೆ ಒಮ್ಮೊಮ್ಮೆ, ಟೂ ವೀಲರ್ ಅಲ್ಲಿ ಹೋದ್ರು ನೋಡ್ಕೊಂಡು ಹೋಗ್ತೇವೆ. ಕೆಲವರೆಲ್ಲ ಅದಕ್ಕೆ ಬಿದ್ದು ಸಾಯ್ತಾರೆ ನೋಡಿ, ಅವ್ರು ಏನು ಪ ಏನು ಪ ಇದು ಮಾಡಿರೋದಿಲ್ಲ ನೋಡಿ, ಏನು ಪಾಪ ತಪ್ಪೇ ಮಾಡೋದಿಲ್ಲ, ಏನು ಪಾಪನೂ ಮಾಡಿರೋದಿಲ್ಲ, ಯಾರೋ ಒಂದು ತಪ್ಪಿಗೋಸ್ಕರ ಅವರು ಇದಾಗ್ತಾರೆ.
ಅವರು ಏನು ತಪ್ಪೇ ಮಾಡಿರಲ್ಲ.
ಬಟ್ ಅದ್ರನ್ನು ನೀವು ಶಾರ್ಟ್ ಫಿಲ್ಮ್ ಅಲ್ಲಿ ತೋರಿಸಿದ್ ನಂಗೆ ತುಂಬಾ ಇಷ್ಟ ಆಯ್ತು. ಬಟ್ ಅದೇ ಶಾರ್ಟ್ ಮೂವಿ ಅದು ಶಾರ್ಟೇ ಆಯ್ತು ಸ್ವಲ್ಪ. ಸೊ ಕನೆಕ್ಟ್ ಆಗ್ಲಿಕ್ಕೆ ಜನರಿಗೆ ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಕೊಡ್ತಿದ್ರೆ ಒಳ್ಳೇದಿರ್ತಿತ್ತು ಅಂತ ಅನ್ಸ್ತು.
ಹಾ. ಹ್ಮ್.
ಬಟ್ ಶಾರ್ಟ್ ಮೂವಿ ನೋಡುವಾಗ ನನಗೆ ಸ್ಟಾರ್ಟಿಂಗ್ ಇವನು ಏನಾಗ್ಬೋದು, ಹೋಗಿ ಅಲ್ಲಿ ಏನಾದ್ರು ಆಗಿರುವ ಆಗ್ಬೋದು ಆ ತರ ಒಂದು ಇದಿತ್ತು.
ಹಾ ಹಾ.
ಕೆಲವರು ಔಟ್ಸೈಡ್ ಹೋದ್ಮೇಲೆ ಅವರು ಅಲ್ಲಿ ಡಿಪ್ರೆಷನ್ ಆಗೋದು ಅಥವಾ ಅಲ್ಲಿ ಏನಾದ್ರು ಅವರಿಗೆ ಸಿಚುವೇಶನ್ಸ್ ಬರೋದು ಇರುತ್ತೆ.
ಹೌದೌದು. ಹ್ಮ್
ಬಟ್ ಇಲ್ಲಿ ಅದು ಚೇಂಜ್ ಬಂತು, ಒಳ್ಳೇದಿತ್ತು.
ಹ್ಮ್.
ನಿಮ್ಮ ಡೈರೆಕ್ಷನ್ ಆಕ್ಚುಲಿ ಮೊದಲು ಡೈರೆಕ್ಷನ್ ಮಾಡೋದಂತಲ್ಲ, ಸೂಪರ್ ಆಗಿದೆ ಮೂವಿ ಡೈರೆಕ್ಷನ್ ಮತ್ತೆ ಆಕ್ಟಿಂಗ್ ಎಲ್ಲ ಒಳ್ಳೇದಾಗಿದೆ, ಸೂಪರ್ ಬಂದಿದೆ ಎಲ್ರದ್ದು.
ಹೌದೌದು, ಫಸ್ಟ್ ಟೈಮ್ ಮಾಡೋದು. ಒಂದೇ ದಿನದಲ್ಲಿ ಬರೆದು, ಅಂದರೆ ಒಂದು ಒಂದು ಎಷ್ಟು ಒಂದು ಟೂ ಅವರ್ಸಲ್ಲಿ ಕೂತು ನಾನೇ ಥಿಂಕ್ ಮಾಡಿ ಸುಮ್ಮನೆ ಬರೆದು, ಸವಿನ್ ಅವರು ಬಂದು ಹೇಳಿದ್ರು ಒಂದು ಕಾನ್ಸೆಪ್ಟ್ ರೆಡಿ ಮಾಡಿ, ಹಾಗೆ ಬೇಗ ಬೇಗ ಆಗಬೇಕು, ಒಂದೇ ದಿನದಲ್ಲಿ ಶೂಟ್ ಆಗಬೇಕು.
ಹಾ ಹಾ ಹಾ.
ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೆಲ್ಲ ಮಾಡಿದೀವಲ್ಲ ಒಂದೇ ದಿನದಲ್ಲಿ ಶೂಟ್.
ಒಂದೇ ದಿನ ಶೂಟ್? ಹಾ, ಹೌದಾ?
ಹಾಂ, ಅದು ಕೂಡ ಅದರಲ್ಲಿ.
ಓ, ಅದ ಅದೇ ನಾನು ನೋಡುದು ಅದ್ರಲ್ಲಿ ಆ ಅವನು ಸಾಯುದು ಮತ್ತೆ ಆಕ್ಸಿಡೆಂಟ್ ಆಂಬುಲೆನ್ಸ್ ಎಲ್ಲ ಬರುದು, ಅದನ್ನೆಲ್ಲ ತುಂಬಾ ವರ್ಕ್ ಇದೆ ಅದರಲ್ಲಿ.
ಹೌದು
ಮತ್ತೆ ಅವರ ಡೆತ್ ಆದ್ಮೇಲೆ ಅದನ್ನು ಮಲಗಿಸ್ತಾರೆ ನೋಡಿ, ಅದಕ್ಕೆಲ್ಲ ಎಷ್ಟು ಟೈಮ್ ಇದೆ ಅಥವಾ ಎಷ್ಟು ಕಷ್ಟ ಇದೆ ಅದೊಂದು ಆ ಕಾನ್ಸೆಪ್ಟ್ ಇದೆಲ್ಲ ಮಾಡಿ ಮಾಡ್ಬೇಕಾದ್ರೆ.
ಹೌದು ಹೌದು. ಅದು ಯಾರು ಗೊತ್ತಿಲ್ಲ, ಎಲ್ಲರೂ ಅನ್ಕೊಂಡಿದ್ದಾರೆ ಅಂದ್ರೆ ಎರಡು ದಿನ ಮಾಡಿರ್ಬೋದು ಶೂಟಿಂಗ್, ಮೂರು ದಿನ ಮಾಡಿ, ಬಟ್ ಒಂದೇ ದಿನದಲ್ಲಿ ಆಗಿದ್ದು, ಬೆಳಿಗ್ಗೆಯಿಂದ ಸಂಜೆವರೆಗೂ ಎಲ್ಲ ಆಗಿದೆ, ಮುಕ್ತಾಯ.
ಹ್ಮ್ ಹ್ಮ್. ಹೌದಾ?
ಹಾ, ಆ ಥರ ಅದು ಕಾನ್ಸೆಪ್ಟನ್ನು ಒಂದು ಎರಡು ದಿನ ತಗೊಂಡಿದ್ರೆ ನನಗೆ ಇನ್ನೊಂದು ಟೆನ್ ಮಿನಿಟ್ಸನ್ನು ಅದನ್ನು ಕವರ್ ಅಪ್ ಮಾಡ್ಬೋದಿತ್ತು, ಇನ್ನು ಫೀಲಿಂಗ್ಸನ್ನು ಕೊಡ್ಬೋದಿತ್ತು. ಬಟ್ ನೀವು ನೋಡಿದರೆ ಅದರಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ತದೆ ಅದು ಅದನ್ನು ಅಷ್ಟು ಶಾರ್ಟ್ ಮಾಡಲಿಕ್ಕೋಸ್ಕರ ಎಷ್ಟು ತಲೆ ಖರ್ಚು ಮಾಡಿದ್ದೇನೆ. ಏನು ಗೊತ್ತಾ, ಡೈಲಾಗ್ಸನ್ನು ಕಂಟಿನ್ಯೂಸ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ತೇವೆ ನಾವು.
ಹಾ. ಹ್ಮ್.
ಈಗ ನಾನು ಮಾತಾಡುವಾಗ ನೀವು ಮಾತಾಡ್ತೀರಿ, ಬಟ್ ಈ ಇದರಲ್ಲಿ ನಾನು ಯಾವ ಥರ ಯೂಸ್ ಮಾಡಿದ್ದೇನೆ ಅಂತ ಹೇಳಿದರೆ, ಕಂಪ್ಲೀಟ್ ಒಂದು ಡೈಲಾಗನ್ನು ಒಬ್ಬನೇ ಹೇಳುದು ಕಂಟಿನ್ಯೂ.
ಹಾ ಹಾ
ಈಗ ಸವೀನ್ ಅವರ ಡೈಲಾಗನ್ನು ಅವರು ಹೇಳ್ತಾ ಹೋಗ್ತಾರೆ, ನೆಕ್ಸ್ಟಿಗೆ ರಿಪ್ಲೈ ಬರುತ್ತಲ್ಲ, ಸೊ ಅದು ಕಂಟಿನ್ಯೂ ಒಬ್ಬಳೇ ಹೇಳ್ತಾ ಹೋಗ್ತಾನೆ, ಅದ್ರ ನಡುವೆ ಅವ ಮಾತೇ ಆಡೋದಿಲ್ಲ.
ಹಾ ಹಾ. ಅದ್ರ ಹಾ, ಮಾತಾಡ್ಲಿಕ್ಕಿಲ್ಲ. ಹಾ, ಹೌದಾ?
ಹಾಂ, ನೆಕ್ಸ್ಟ್ ಆ ಒಂದು ಡೈಲಾಗೆಲ್ಲ ಎಂಡ್ ಆಗ್ತದೆ.
ಹಾ ಹಾ ಹಾ.
ಹಾಗೆ.
ಜಾಸ್ತಿ ಏನು ಮಾತುಕತೆನೇ ಇಲ್ಲ ಅಲ್ಲಿ, ಅದಕ್ಕೆ ಅದು ಶಾರ್ಟ್ ಆಗಿದ್ದು ಗೊತ್ತಾಯ್ತಾ.
ಹಾ, ಶಾರ್ಟ್ ಆಗಿ ಕಾಣಿಸ್ತದ ಅಂತ.
ನಾವು ಹಾ ಅದರಲ್ಲಿ ಬರೆಯುವಾಗ ಆ ಥರ ಶಾರ್ಟ್ ಶಾರ್ಟ್ ಮಾಡಿ ಬರ್ತದೆ.
ಹ್ಮ್
ಅಂದರೆ ಅದು ಇಷ್ಟೇ ನಿಮಿಷದಲ್ಲಿ ಆಗಬೇಕು, ಇಷ್ಟೇ ಟೇಕಲ್ಲಿ ಮುಗಿಬೇಕಂತ.
ಹ್ಮ್
ಬಟ್ ಟೇಕ್ ಎಲ್ಲ ಸ್ವಲ್ಪ ಜಾಸ್ತಿ ಹೋಗಿದೆ. ಅದು ಆ್ಯಕ್ಟಿಂಗ್ ಇರ್ಬೋದು, ಡೈಲಾಗ್ಸ್ ಮಿಸ್ ಆಗಿದೆ.
ಹ್ಮ್. ನಿಮ್ಗೆ ಹೇಗೆ ಆ ಕಾನ್ಸೆಪ್ಟ್ ಬಂದದ್ದು? ಅಂದ್ರೆ ಅದೇ ಮಾಡುವಂತ?
ಆ, ಅಂದ್ರೆ ನಾವು ಈಗ ಈಗ ಈ ಥರ ಆಗ್ತಾ ಇದೆ, ಸೊ ಇದಕ್ಕೇನಾದ್ರೂ ಕಾನ್ಸೆಪ್ಟ್ ಬರಿಬೇಕಂತ ಬರ್ತದ್ದು.
ಹಾ,
ಆ ಬರ್ದದ್ದು ಏನಾಯ್ತು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಿಜ ಆದ ಘಟನೆಗಳು ತುಂಬ ಇತ್ತು.
ಹೌದಾ?
ಆ ಏನು ಗೊತ್ತಾ, ಒಬ್ಬ Friends ಇಬ್ರು ಹೋಗುವಾಗ ಅವನು ಗುಂಡಿಗೆ ಬಿದ್ದು ಬಸ್ಸಿನಡಿಗೆ ಬಿದ್ದು ತೀರಿ ಹೋಗ್ತಾನೆ.
ಆಕ್ಚುಲಿ ಹಾ ಹೌದು. ಹಾ, ಅದನ್ನು ನೋಡುದಿಲ್ಲಪ್ಪ.
ಆದ ಅಂತ ತುಂಬ ನಾನು ನೋಡಿದ್ದೀನಿ.
ಹಾ
ಸೊ ಅದನ್ನೆಲ್ಲ ಸೇರಿಸಿ ಒಬ್ಬ ಬಡವರ ಮನೆಯ ಬೆಳಿಬೇಕಂತ ಇರುವ ಮನೆಗೆ ಅದು ಎಷ್ಟು ದೊಡ್ಡ ಪೆಟ್ಟು ಕೊಡ್ತದೆ ಅಲ್ಲ, ಅದನ್ನು ತೋರಿಸ್ಲಿಕ್ಕೋಸ್ಕರ ಆ ಕಾನ್ಸೆಪ್ಟನ್ನು ಅದೇ ರೀತಿ ಕೊಂಡೋಗಿ ನೋಡಿ.
ಹಾ ಹಾ, ಹೌದೌದು.
ಬಡವನಾದ್ರೂ ಕೂಡ ಅವನ ಜೀವನದಲ್ಲಿ ಒಂದು ಲವ್ ಮಾಡಿರ್ತಾನೆ.
ಹೌದು
ಹಾ ಲವ್ ಮಾಡಿ ಅವಳನ್ನು ಮದುವೆಗೆ ಬಂದ ಕನಸು ಕಂಡಿರ್ತಾನೆ. ಅಲ್ಲೊಂದು ಕನಸಿದ್ರೆ ತಾಯಿ ಕಷ್ಟಪಟ್ಟು ಅವನನ್ನ ಬೆಳೆಸಿರ್ತಾರೆ.
ಹೌದು
ತಾಯಿಯ ಕನಸನ್ನು ನನಸು ಮಾಡಿಸ್ಬೇಕು, ಹಣ ಮಾಡ್ಬೇಕಂತ ದುಬೈ ಹೋಗ್ಲಿಕ್ಕೆ ರೆಡಿ ಆಗ್ತಾನೆ.
ಹೌದು. ಎರಡಕ್ಕೂ ಒಂದು
ಆ ಅಲ್ಲಿ ತಂಗಿ ತಂಗಿಯ ಮದುವೆ ಮಾಡಬೇಕು, ಅದು ಕೂಡ ಅವನ ಕನಸೇ.
ಕನಸು.
ಅವನ ಜೀವನದಲ್ಲಿ ಎಲ್ಲ ಆ ಎಲ್ಲ ಸೇರಿ ಆ ಎಲ್ಲ ಸೇರಿ ಮತ್ತೆ ಫ್ರೆಂಡಿಗೆ ಹೇಳ್ತಾನೆ, ನೋಡು ನಾನು ಇದ್ದೇನೆ, ನಿನ್ನ ಸಹ ಕರ್ಕೊಂಡು ಹೋಗ್ತೇನೆ, ನಾವು ಒಳ್ಳೆ ಹಾಗೆ ಆ ಫ್ರೆಂಡ್ಗೆ ಸಹ ಒಂದು ಮೋಟಿವೇಶನ್ ಮಾಡ್ತಾನೆ.
ತುಂಬಾ ಕಾನ್ಸೆಪ್ಟ್ ಇದೆ ಅದರಲ್ಲಿ. ಹ್ಮ್, ಹೌದೌದು.
ಎಲ್ಲ ಕನಸೆಲ್ಲ ಉಂಟಲ್ಲ, ಖಾಲಿ ಒಂದು ಗುಂಡಿಯಲ್ಲಿ ಬಲಿಯಾದದ್ದು ಅಂತ.
ಹಾ ಹಾ, ಹೌದೌದು.
ಅದರ ಕಾನ್ಸೆಪ್ಟ್ ಇದ್ದದ್ದು ಹಾಗೆ.
ಹಾಗೆ ಅದನ್ನ ದೊಡ್ಡದು ಮಾಡ್ಬೋದಿತ್ತು.
ದೊಡ್ಡ ಅದು ಆಕ್ಚುಲಿ ದೊಡ್ಡ ಕಾನ್ಸೆಪ್ಟ್ ಅದು.
ಹಾ, ಎಷ್ಟು ದೊಡ್ಡದು ಮಾಡ್ಬೋದಿತ್ತು. ಹೌದು, ಕಾನ್ಸೆಪ್ಟ್ ದೊಡ್ಡದು.
ಕಾನ್ಸೆಪ್ಟ್ ದೊಡ್ಡದಿತ್ತದು. ಬಟ್ ನಾನು ಅದನ್ನ ಒಂದು ದಿನದಲ್ಲಿ ಶೂಟ್ ಆಗ್ಬೇಕಂತ ನಮಗೆ ಆಲ್ರೆಡಿ ಫಸ್ಟ್ ಹೇಳಿದ್ರಿಂದ ನಾನು ಅದನ್ನ
ಹ್ಮ್. ಆಕ್ಚುಲಿ ನನಗೆ ಇವಾಗ ಅರ್ಥ ಆಯ್ತು ಅದೆಲ್ಲ.
ಹಾ ಇವಾಗ ಜಾಸ್ತಿ ಅರ್ಥ ಆಯ್ತು. ಅದೇ ನನಗೆ ಅದನ್ನ ಕನ್ವೆ ಮಾಡ್ಲಿಕ್ಕೆ ನಾನು ಫೇಲ್ ಆದಂತ ನಂಗೆ ಫೀಲಿಂಗ್ಸ್ ಇದೆ. ಅಂದ್ರೆ ಆಕ್ಚುಲಿ ಅದರ ಇನ್ ಡೆಪ್ತ್ ಫೀಲಿಂಗ್ ಇದೆಯಲ್ಲ, ಇನ್ ಡೀಪ್ ಫೀಲಿಂಗ್ ಇದೆ ಅದರಲ್ಲಿ.
ಹಾ,
ಅದನ್ನ ನಂಗೆ ಜನರಿಗೆ ಕನ್ವೆ ಮಾಡ್ಲಿಕ್ಕೆ ನಾನು ಫೇಲಿಯರ್ ಆದೆ ಅಂತ ನಂಗೆ ಫೀಲ್ ಆಯ್ತು ಅದು ರಿಲೀಸ್ ಆದ್ಮೇಲೆ.
ಹೌದಾ?
ಅಂದ್ರೆ ನೋಡೋರಿಗೆ ಒಳ್ಳೆ ಕೊಟ್ಟಿದೆ ಅಂತ ಹೇಳ್ತಾರೆ, ಆದ್ರೆ ನಂಗೆ ಗೊತ್ತಿದ್ದಲ್ಲ ಅವರಿಗೆ ಹಾ ಅವ್ರಿಗೆ ಏನ್ ಕೊಡ್ಬೇಕಿತ್ತು, ಅದೆಲ್ಲಿ ಏನ್ ರೀಚ್ ಆಗ್ಬೇಕಿತ್ತು, ಅದು ರೀಚ್ ಆಗ್ಲಿಲ್ಲ ಅಂತ ನನ್ಗೆ ಮಾತ್ರ ಗೊತ್ತಿರೋದು ಅದು, ಗೊತ್ತಾಯ್ತಾ?
ಹಾ ಹಾ. ಇನ್ನು ಹೌದು, ಇನ್ನು ಆಗ ಬೇಕಿತ್ತು ಅಂತ. ಹಾ, ಬಟ್ ಫಸ್ಟ್ ಡೈರೆಕ್ಷನ್ ಅಲ್ವಾ, ಬೆಸ್ಟ್ ಆಗಿದೆ ಆಕ್ಚುಲಿ.
ಹೌದು ಅಲ್ವಾ?
ಫ್ಲಾಪ್ ಆಗಿಲ್ಲ ನೋಡಿ, ಬೆಸ್ಟ್ ಬಂದಿದೆ.
ಹೌದೌದು.
ಇನ್ನು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನಾದ್ರು ಇನ್ನಕ್ಕಿಂತ ಇನ್ನು ಒಳ್ಳೇದು ಮಾಡುವ ಅಂತ ಮಾಡ್ಬೋದು.
ಒಳ್ಳೆ ಒಳ್ಳೆ ಇನ್ನು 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 ನಿಜವಾಗ್ಲೂ ನಾನು ಟ್ರೈ ಮಾಡ್ತೀನಿ. ಅಂದ್ರೆ ಒಂದು ಒಳ್ಳೆ ಕಾನ್ಸೆಪ್ಟ್ ತೆಗೆದು ಅದರೊಳಗೆ ಸ್ವಲ್ಪ ಇನ್ನೂ ಕೂಡ ಕ್ಯೂರಿಯಾಸಿಟಿ ಮತ್ತೆ ವರ್ಕ್ ಜಾಸ್ತಿ ಇದ್ದು ಮಾಡುವಂಥ ಕಾನ್ಸೆಪ್ಟನ್ನು ನಾನು ರೆಡಿ ಮಾಡಿ ಜನರ ಮುಂದೆ ಇಡಬೇಕು. ನಾನು ಡೈರೆಕ್ಷನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ಮಾಡಿದಲ್ಲ, ಇದೊಂದು ಏನು ಗೊತ್ತಾ, ದೇವರೇ ಒಂದು ಬಲೆಗೆ ಹಾಕಿದ ರೀತಿ ಆಗಿದೆ, ಮಾಡು ನಿನ್ನಲ್ಲಿ ಆಗುತ್ತೆ ಅಂತ.
ಆಗ್ತದೆ.
ಯಾಕಂದ್ರೆ ನಾನು ಮುಂಚೆಯಿಂದ ನಾನು ಡೈರೆಕ್ಷನ್ ನನ್ನಿಂದ ಆಗಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಇಡೀ ಟೀಮ್ನ ಸವಿನ್ ಅವರು ಇರ್ಬೋದು, ನೀವು ಮಾಡಿ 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 ನಿಮ್ಮಿಂದ ಆಗ್ತದೆ, ಆ ಥರ ಎಲ್ಲ ಸಪೋರ್ಟ್ ಮಾಡಿ. ಇವನ್ ನಮ್ಮ ಕ್ಯಾಮರಾಮ್ಯಾನ್ ಅವರು ಇದ್ರು ನಿಸಾರ್ ಅಂತ, ಅವರು ಕೂಡ ಅಷ್ಟೇ ಕೇಳಿ ಕೇಳಿ ಯಾವ ಥರ ಆ್ಯಂಗಲ್ ಬೇಕೆಲ್ಲ ಕೇಳಿ ಕೇಳಿ ತಗೊಳ್ತಾ ಇದ್ರು. ಮತ್ತೆ ಕೇಳಿದನ ಈ ರೀತಿ ಓಕೆ ಅಂತ ಹೇಳ್ತಾ ಇದ್ರು. ಬಟ್ ನೆಕ್ಸ್ಟ್ ಟೈಮ್ಗೆ ನಾನು ತುಂಬ ಕಲಿತೆ, ಏನು ಮಾಡ್ಬೋದು, ನನ್ನ ನನ್ನ ತಲೆನ ಯಾವ ರೀತಿ ವರ್ಕ್ ಮಾಡ್ಬೋದು ನಂಗೆ ಗೊತ್ತಾಯ್ತು. ಇನ್ನು ಪಕ್ಕ ಮಾಡಿದೆ.
<laughs>
ನೀವು ಎಲ್ಲ ಆಕ್ಟಿಂಗ್ ಎಲ್ಲ ಮಾಡ್ಲಿಲ್ವಾ ಮುಂಚೆ? ಅಂದ್ರೆ ಈ ತರ ಹಾ, ಸ್ಟೇಜ್.
ಆಕ್ಟಿಂಗಾ? ಆಕ್ಚುಲಿ ನನಗೆ ನನ್ನ ನನ್ನ ವಿಷಯ ಏನಂತ ಹೇಳಿದ್ರೆ, ನನಗೆ ತುಂಬಾ ಆ, ಸ್ವಲ್ಪ ಆಪರ್ಚುನಿಟಿ ಇತ್ತು ನನಗೆ ಆಕ್ಟಿಂಗ್ ಎಲ್ಲ ಮಾಡುವಂಥದ್ದು. ಶಾರ್ಟ್ ಮೂವಿಯಲ್ಲಿ ಅಥವಾ ಈ ಲವ್ ಸಾಂಗ್ ಈ ತರ ತುಂಬಾ ಬಂದಿತ್ತು ನನಗೆ.
ಹ್ಮ್
ಆ ಟೈಮಲ್ಲಿ ನಾನು ಸ್ವಲ್ಪ ಬ್ಯುಸಿ ಕೂಡ ಇದ್ದೆ. ಬಟ್ ಮತ್ತೊಂದು ಏನಂತ ಹೇಳಿದ್ರೆ, ನನಗೆ ಈ ಆಕ್ಟಿಂಗ್ ಎಲ್ಲ ಸ್ವಲ್ಪ ಅಷ್ಟೊಂದು ಆಗೋಗಿ ಬರುದಿಲ್ಲ.
ಹಾ
ಲೈಕ್ ನಾನು ಒಂಥರ ನ್ಯಾಚುರಲ್ ಆಗಿರೋದು. ಇವಾಗ್ಲೂ ನೀವು ನನಗೆ ಏನಾದ್ರು ಆಕ್ಟ್ ಮಾಡಿ ಅಂತ ಹೇಳಿದ್ರೆ ನನಗೆ ಬರ್ಲಿ ಬರುದಿಲ್ಲ ಆ ಥರ.
ಹಾ
ನಾನು ಒಂಥರ ನ್ಯಾಚುರಲ್ ಆಗಿ ಇರೋದು.
ಹ್ಮ್
ಇವನ್ ನನ್ನ ಇವೆಂಟ್ ಹೋಸ್ಟಲ್ಲಿ ಕೂಡ ಅಷ್ಟೇ, ನಾನು ಹೇಗಿದ್ದೇನೆ ಹಾಗೇನೆ ಇರ್ತೇನೆ.
ಹ್ಮ್
ಸೊ ನನಗೆ ಆಕ್ಟ್ ಮಾಡ್ಲಿಕ್ಕೆ ಜಾಸ್ತಿ ಬರುದಿಲ್ಲ. ಬಟ್ ನಾನು ಟ್ರೈ ಮಾಡಿದ್ರೆ ನನಗೆ ಆಗ್ಬೋದು ಅನ್ಸುತ್ತೆ ಅಷ್ಟೇ, ಬೇರೇನಿಲ್ಲ.
ಹ್ಮ್ ಅಲ್ಲ, ಮುಂಚೆ ಸ್ಟೇಜಲ್ಲೆಲ್ಲ ಆ ಥರ ಮಾಡಿದ್ದೀರಾ?
ಸ್ಟೇಜಲ್ಲಿ ಮಾಡಿದ್ದೇನೆ ಮಾಡಿದ್ದೇನೆ ನಾನು ಯಕ್ಷಗಾನ ಮಾಡ್ತಿದ್ದೆ, ಮತ್ತೆ ನಾಟಕ ಮಾಡಿದ್ದೇನೆ, ಆ ಥರ ಎಲ್ಲ ಮಾಡಿದ್ದೇನೆ.
ಓ, ಓಕೆ.
ಬಟ್ ಈ ತರ ಸ್ಕ್ರೀನಲ್ಲಿ
ಬಹುಮುಖ ಪ್ರತಿಭೆ ಯತೀಶ್ ಅವರು ಹಾಗಾದರೆ.
ಮುಂಚೆ.
ಮುಂಚೆ, ಇವಾಗ ಸಹ ಬಹುಮುಖ ನೋಡಿ, ಅಡಿಗೆ ಮಾಡ್ತೀರಾ, ಶೆಫ್ ಕೂಡ, ಆ್ಯಂಕರಿಂಗ್ ಮಾಡ್ತೀರಾ, ಆಮೇಲೆ ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಾ ನಮ್ಮ ನಿಮ್ಮ ಯೂಟ್ಯೂಬ್ ಮೂಲಕ. ಸೊ
ಹೌದು, ಅದೊಂದು ಬಂತಲ್ಲ, ಅದು ಕೂಡ.
ಈ ಥರ ಎಲ್ಲ ಇದೆ. ಗೊತ್ತಿಲ್ಲ ಎಲ್ಲ ಇಟ್ಕೊಂಡು ಎಲ್ಲಿವರೆಗೆ ಹೋಗ್ತೀವಿ ಹೇಗೇನು ಅಲ್ಲ.
ಎಲ್ಲ ಇದ್ರೇನೆ ಒಳ್ಳೇದು ಆಕ್ಚುಲಿ. ಒಬ್ರಿಗೆ ಒಂದೇನಾದ್ರೂ ವಿಷಯ ಇದ್ರೆ ಅದು ಆಗೋದಿಲ್ಲ.
ಹ್ಮ್
ಎಲ್ಲ ತರ ನಮ್ಗೆ ಗೊತ್ತಿದ್ರೆ ಯಾವ್ದಾದ್ರು ಒಂದ್ರಲ್ಲಿ ನಾವು ಇದಾಗ್ಬೋದು. ಮತ್ತೆ ಒಂದನ್ನೇ ನಂಬ್ಲಿಕ್ಕೂ ನಮ್ಗೆ ಆಗೋದಿಲ್ಲ.
ಹೌದೌದು.
ಇನ್ನು ಏನಾದ್ರೂ ಸೈಡಲ್ಲಿ ಅಥವಾ ಏನಾದ್ರೂ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಏನಾದ್ರೂ ಬೇಕು, ಅದಕ್ಕೆ ನಾವು ಟ್ರೈ ಮಾಡಬೇಕು. ಮತ್ತೆ ನಿಮ್ದು ಆ, ನೋಡಿ, ಅದು ನಿಮ್ದೆಲ್ಲ ಸೇಮ್ ಒಂದೇ ಫೀಲ್ಡ್ ನೋಡಿ, ಆರ್ಟಿಸ್ಟ್ ಫೀಲ್ಡ್.
ಹಾ
ಲೈಕ್ ಅಂದ್ರೆ ಮೂವಿಯಲ್ಲಿ ಬರುವಂಥದ್ದು, ಟಿವಿಯಲ್ಲಿ ಬರುವಂಥದ್ದು ಅಥವಾ ಮಾತಾಡುವಂಥದ್ದು, ಇದೆಲ್ಲ ಒಂದೇ ಫೀಲ್ಡ್ ನೋಡಿ, ಮೀಡಿಯಾ ಫೀಲ್ಡ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಕನೆಕ್ಟೆಡ್ ಇದೆ ಅಂತ ಒಂದಕ್ಕೊಂದು.
ಹೌದೌದು, ಹಾ ಹೌದು, ಒಂದಕ್ಕೊಂದು ಕನೆಕ್ಟ್ ಇದೆ.
Temple ಎಲ್ಲ ಕಳೆದು ಸೀದಾ ನಮ್ಮ ಪೇಪರ್ ಕ್ಯಾಮ್ ವೆಡ್ಡಿಂಗ್ಸ್ ಸ್ಟುಡಿಯೋಗೆ ಬಂದಿದ್ದೇವೆ ನಾನು ಮತ್ತು ಯತೀಶ್. ಸೊ ಅವತ್ತು ಇನಾಗ್ರೇಷನ್ಗೆ ಬಂದಿದ್ದೆ, ಆಮೇಲೆ ನನ್ನ ಬರ್ಡೇ ಟೈಮಲ್ಲಿ ಒಂದು ಸಲ ಬಂದಿದ್ದೆ. ಸೊ ಆಮೇಲೆ ಇವತ್ತೇ ಬರ್ತಾ ಇರೋದು.
ಜನ
ಯತೀಶಿಗೆ ದೇವರು ಮತ್ತು
ಕಂಸನ.
ದೇವರ ಸ್ಟೋರಿಗಳಂದರೆ ತುಂಬ ಭಾರಿ ಇಷ್ಟ.
ಭಾರಿ ಇಷ್ಟ. ಅವರು ರಿಷಬ್ ಶೆಟ್ಟಿ ಇನ್ಸ್ಪೈರ್ ಆಗಿ ಮುಂಡಾಲಿ ಬಂದಿದ್ದಾರೆ.
ಏ ಅಣ್ಣ, ತುಳುನಾಡು ದೇವಸ್ಥಾನ ಪೋನಾಗ ಇಂಚ ಕೋಡ್ ಬಂತಿದೆ,
ಅಲ್ಲಿಂದ ಇನ್ಸ್ಪೈರ್ ಆಗಿ
ಕೇನ
ಒಂಚೂರು ಜಾಸ್ತಿ
ಇರ್ಬೋದು ಜರ ಅಂಚಪುರ.
ಏರ್
ಬಕ್ಕಿತ್ತೆ ಶೆಕೆ ಆತ.
ಹಾಗೆ ನಾವು ಮತ್ತೆ ಮತ್ತೆ ಇಲ್ಲಿಗೆ ಬರ್ತಾ ಇರ್ತೇವೆ.
ಕ್ಲಾಸ್ ಬಂದಿದ್ದೀನಿ ಮಾರ್ರೆ ಪ್ರೋಗ್ರಾಮ್.
ಏ ಪೃಥ್ವಿ, ಪೃಥ್ವಿ ಅವರೇ, ನೀವು ಕೆಲಸ ಮಾಡ್ತಾ ಇದ್ರಾ ಅಲ್ಲ ಸುಮ್ಮನೆ ಕೂತಿದ್ರಾ?
ಕೆಲಸ.
ಹೌದಾ?
ಫ್ರೂಟ್ಸ್ ಬೇಕಾ ನಿಮಗೆ?
Foods foods business foods.
ಎಂತ ವಿಷಯ ಅಂತ ಹೇಳಿದ್ರೆ, ನಾವೆಲ್ಲ ಹೋಸ್ಟ್ನವರು ಅಂದ್ರೆ ಆಕ್ಚುಲಿ ಕರ್ಮ ಏನು ನಮಗೆ ಅಂದ್ರೆ ಆನ್ ಸ್ಟೇಜ್ ಪ್ರೋಗ್ರಾಮ್ ಇದೆ, ಅಲ್ಲಿ ಪ್ರೋಗ್ರಾಮ್ ಮಾಡಿ ಬರ್ಬೋದು.
ಹಾ ಹೇಳಿ.
ಬಟ್ ಇವರು ಹಾಗೆ ಅಲ್ಲ, ಫೋಟೋಗ್ರಾಫರ್ಸ್ನವರು.
ಅಲ್ಲಿ ಕೂಡ ಮಾಡ್ಬೇಕು.
ಇವರಿಗೆ ಪ್ರೀ ವೆಡ್ಡಿಂಗ್ ಇದೆ, ಪ್ರೀ ಹನಿಮೂನ್ ಇದೆ. ಮ- ಆ, ಅಂದ್ರೆ
ಇವರಿಗೆ
ಅದು ಅವರಿಗೆ ಮಾರೆ, ಓ ದೇವರೇ,
ಶೂಟ್ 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 ಮಾಡ್ಲಿಕ್ಕೆ ಮತ್ತೆ ಮತ್ತೆ ಬರ್ಡೇದಿದೆ, ಮಕ್ಕಳ ಮಕ್ಕಳದ್ದು ಫಸ್ಟ್ ಬರ್ಡೇ ಇದ್ರೆ ಅದರದ್ದು ಪ್ರೀ ಪ್ರೀ ಫೋಟೋ ತೆಗಿತಾರೆ.
ಪ್ರೀ ವೆಡ್ಡಿಂಗ್ ಮಾರೆ, ಓ ಉಳಿದವರ ಮುಂದೆ
ಅದಾದ್ಮೇಲೆ ಈವೆಂಟಿಗೆ ಹೋಗ್ತಾರೆ.
ಹಾ.
ಈವೆಂಟ್ ಅಲ್ಲಿ ಹೋಗಿ ಎಲ್ಲ ವಿಡಿಯೋ ಎಲ್ಲ ಶೂಟ್ ಮಾಡ್ತಾರೆ. ಮತ್ತೆ ಬ- ಬಯಕೆ ಆಗೋವರು ಕೂಡ ವಿಡಿಯೋ ವಿಡಿಯೋ ಕೂಡ ಕೊಡೋದಿಲ್ಲ, ಫೋಟೋ ಕೂಡ ಕೊಡೋದಿಲ್ಲ.
ಹ್ಮ್.
ಸೊ ಹಾಗೆ ಮತ್ತೆ ಇವಾಗ ಇಲ್ಲಿ ಕೂತ್ಕೊಂಡು ಏನಾದ್ರು ಫ್ರೀ ಇದ್ದಾಗೆ ಎಡಿಟ್ ಮಾಡಿ, ಯಾರ್ದೋ ಒಂದು ಎಡಿಟ್ ಎಡಿಟ್ ಆಗಿರ್ತದೆ, ಯಾರಾದ್ರು ಬೈ ಬೈದಿರ್ತಾರೆ, ನಮ್ದು ಕೊಡಿ, ತುಂಬಾ ಆಯ್ತು, ನಮ್ಗೆ ಎರಡು ಮಕ್ಕಳಾಯ್ತು, ಆ, ಈಗಲೂ ಅದು ಫೋಟೋ ಕೊಡಿ ನಮ್ದು ಅಂತ ಹೇಳ್ತಾರೆ.
ಈಗ
ಅದಕ್ಕೆ ಇವಾಗ ಕುತ್ಕೊಂಡು ಎಡಿಟ್ ಮಾಡೋದು ಕರೆಕ್ಟ್ ಅಲ್ಲ?
ಯತೀಶ್ ಅವರಿಗೆ ಅವರಿಗೆ ಒಂದು ಮೈಕ್ ಇಡಿ, ನಾವು ಈಗ ಒಂದು ಅವರಿಗೆ ಒಂದು ಪ್ರಶ್ನೆ ಕೇಳ್ತೇವೆ, ಅದಕ್ಕೆ ಉತ್ತರ ನೀವು ಸತ್ಯ ಹೇಳಿ.
ಹಾ ಹಾ ಪ್ರಶ್ನೆ ನಿಮ್ಗೆ ಈಗ.
ಉ- ಉ- ಇದು ಆ, ಅಲ್ಲ, ಇದು ಹಿಡ್ಕೊಡಿ ಮೈಕ್, ಅವ್ರು ಸತ್ಯ ಹೇಳ್ಬೇಕು ಈಗ.
ಸ್ವಾಮಿ ದೇವರೇ. ಹ್ಮ್. ಇದು ಇದು ಒಳ್ಳೆ ಕಿತ್ತಾಳೆ.
ಹಾ,
ಹೌದು, ಇದು ಸಿಹಿ
ಒಳ್ಳೆ ಕಿತ್ತಾಳೆ.
ಹೇಗೆ
ಮತ್ತೆ ರುಚಿಕರವಾದ.
ಎಲ್ಲ ಗೊತ್ತಿರ್ತದೆ ಅಲ್ಲಿ,
ಇದು ಈ
ಅದೇ
ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ಗೊತ್ತಿರ್ತದೆ.
ತರ ಇದು ಕಿ- ಇದು ಕಿಂಗ್ ಈ ತರ ಬರ್ತದಲ್ಲ.
ಹಾ
ಹಾ, ಇದು ಇದು ಕಿತ್ತಾಳೆಯನ್ನು ನೋಡುವಂತ ರೀತಿ ಅಂದ್ರೆ ಹಾ ಓಪನ್ ಇರ್ಬೇಕು.
ಹಾ, ಓಪನ್ ಇರ್ಬೇಕಲ್ಲ,
ಅದು ಒಳ್ಳೆ ಕಿತ್ತಾಳೆ.
ಹೇಗೆ ಓಪನ್ ಇರಬೇಕು? ಹೇಗೆ ಹೇಗೆ?
ಮುದುಡಿರಬಾರ್ದು.
ಇದು ಇದು ಕಿಂಗ್ ಕಿಂಗ್ ಅಂತ ಕಿಂಗ್ ಇದು ಇದು ಬರ್ತದಲ್ಲ, ಇದು ಇದು ಮುಚ್ಚಿರ್ತದೆ.
ಹಾ ಹಾ
ಇನ್ನೊಂದುಂಟಾ?
ಅವ್ರು ಭಯಂಕರ
ಹಾ ನೋಡಿ, ಹಾ ಇದು ಕಟ್ಟಾಗಿದೆ ಸರ್.
ಹಾ
ಅದು ಮುಚ್ಚಿ ಈ ತರ ಇರ್ತದೆ, ಮುಚ್ಚಿ ಇರ್ತದೆ.
ಹಾ
ಆ ತರ ಇದ್ರೆ ಅದು ಅಷ್ಟೊಂದು ಒಳ್ಳೇದಿಲ್ಲ ಅಂತ.
ಒಂದು ಸ್ವೀಟ್ ಇರೋದಿಲ್ಲ,
ಹಾ ರುಚಿಕರ ಇರೋದಿಲ್ಲ.
ಓಕೆ.
ಭಯಂಕರ ಮಾಹಿತಿ ಉಂಟು ಇವರಲ್ಲಿ.
ಒಳ್ಳೆ ಕಿತ್ತಾಳೆ ಕೊಟ್ಟಿದ್ದಾರೆ, thank you.
ನೀವು ಮೈಕಿಗೆ ಕೈ ಇಟ್ಟು ಬಂದ್ ಮಾಡಿ ಕಿತ್ತಲೆ ಅದು ಸ್ಟೋರಿ ಇಲ್ಲ.
ಹಾ, ಪ್ರವೀಣ್ ಸರ್ ಕಾಲ್ ಮಾಡ್ತಿದ್ದಾರೆ.
ಅಲ್ಲ, ನೀವು ಸತ್ಯ ಹೇಳಿ.
ಫೈನ್ ಬಾಸ್. ಹ್ಮ್ ಸತ್ಯನೇ ಹೇಳುದು, ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ.
ಈಗ ನೋಡಿ, ಸಾ ಅಲ್ಲ ಅದೇ ಸಾಮಾನ್ಯವಾಗಿ, ಹೌದೌದು, ಸಾಮಾನ್ಯವಾಗಿ ಅಲ್ಲ ಕಂಟೆಂಟ್ ಅಲ್ಲ, ವಿಷಯ ಕೇಳಿ, ಪ್ರಶ್ನೆಗೆ ಉತ್ತರ ಬೇಕಷ್ಟೇ, ಬೇಡ.
ನಿಮಗೀಗ ಕಂಟೆಂಟ್ ಬೇಕಲ್ಲ, ಕಂಟೆಂಟ್ ಬೇಕು ನಿಮಗೆ, ಕಂಟೆಂಟ್ ನಾನು ಕೊಡ್ತೇನೆ. ಏನ್ ಕೊಡುವ?
ಈ ಫೋಟೋಗ್ರಾಫರ್ಗಳ ಭರವಸೆಯನ್ನು ಜಾಸ್ತಿ ನಂಬಬಾರ್ದು. ಇವರು ಯಾವಾಗ ಭರವಸೆ ಕೊಡ್ತಾರೆ, ಎಂತ ಮಾಡ್ತಾರೆ ಅಂತ ದೇವರ ನಜ ಅರ್ಥ ಆಗುದಿಲ್ಲ. ಎಂತಾಯ್ತು? <laughs> ತುಂಬ ಹತ್ರದಲ್ಲಿ ಇಟ್ಟಿದ್ದೀರಿ. ಇವ್ರು ನೋಡಿ ಎಷ್ಟು ಚಂದದ ಹುಡುಗ. ಇವರಿಗೆ ನಾಡಿದ್ದು ಮದುವೆ ಉಂಟು.
ಹ್ಮ್ ಹೌದು, ನನಗೆ ಗೊತ್ತಿಲ್ಲ ಮಾರ್ರೆ.
ಅಲ್ಲ, ಅದು ಹುಡುಗಿ ಸಿಕ್ಕಿದ ಮೇಲೆ, ಹುಡುಗಿ ಸಿಕ್ಕಿದ ಮೇಲೆ.
ನನಗೆ ಉಂಟಾ?
ಇನ್ನೆಷ್ಟು ಸಮಯ ನೀವು ಸಿಂಗಲ್ ಆಗಿ ಎಷ್ಟೋ ಹುಡುಗಿಯರ ಮನಸ್ಸನ್ನ ಮನಸ್ಸನ್ನ ಕದೀತೀರಾ? ಓಕೆ ಗೈಸ್, ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಮತ್ತು ಯತೀಶ್ ಅವರು ತುಂಬ ಮಾತಾಡಿ ಮಾತಾಡಿ ನಿಮಗೆ ಕಿವಿಗೆ ಸಾಕಾಗುವಷ್ಟು ಮಾತಾಡಿದ್ದೇವೆ. ಹಾಗಾಗಿ ಆ ಒಬ್ಬ ಕಾಣಿಡ್ಬೇಕ.
ಸೆಕೆಂಡ್ ಚಾನಲ್.
ಸೊ ಹಾಗಾಗಿ ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ಮಾತಾಡುವ, ಮತ್ತೆ ಮತ್ತೆ ಸಿಗುವ. Thank you, ಧನ್ಯವಾದ, ಸೊಲ್ಮೆಲು. ನನ್ನ ಜೊತೆ ಇರುವಂಥ ಕೋತಿಗಳೆಲ್ಲ ಇಲ್ಲಿದ್ದಾರೆ.